ಅದರಿಂದ ತಕ ಮಾರೋರ್ ದಳ್ಳಾಳಿಗಳು ಜಾಸ್ತಿ ಆಗವ್ರೆ, ಅವರು ಕಂಟ್ರೋಲ್ ಆಗ್ಬೇಕು. ಇವರು ಬೇಕು ಬೇಕು ಅಂತ ಕಿಡಿಗೇಡಿಗಳು, ತಕ್ಕ ಮಾರೋ ದಳ್ಳಾಳಿಗಳು ಈ ಕೆಲಸ ಮಾಡ್ತಾರ. ಅವ್ರು ಏನೇ ಮಾಡಿದ್ರು 2 ಗಂಟೆ ಮೇಲೆ ಬರ್ಬೇಕಷ್ಟೇನೆ. ದಳ್ಳಾಳಿಗಳು ಯಾರು ಮಾರ್ಕೂಡ್ದು. ರೈತರು ತಾವು 100 ರೂಪಾಯಿ ತಗೊಂಡಿರ್ತಾರೆ, ಇವರು 400 ರೂಪಾಯಿ ಹೇಳ್ತಾರೆ.
ರೈತರು ಮತ್ತು ರೈತರ ಹೆಸರಿನಲ್ಲಿ ದಳ್ಳಾಳಿಗಳು, ಆ ದಳ್ಳಾಳಿಗಳಿಗೆ ಅದು ಇಷ್ಟ ಆಯ್ತಾ ಇಲ್ಲ. ಡ್ರಿಂಕ್ಸು, ಗಾಂಜಾ ಹೊಡೆಯೋದು, ಪ್ರತಿಯೊಂದು ಇದಿಲ್ಲಿ ಆಕ್ಟಿವಿಟೀಸ್ಗಳು ಇವರಿಂದ ಜಾಸ್ತಿ ಆಗದ. ಮಾತು ಎತ್ತಂದ್ರೆ ರೈತ ಸಂಘ ಸಾಲ ಹಾಕ ಬರ್ತಾರೆ ಇವರು.
ಅದರಿಂದ ತಕ ಮಾರೋರ್ ದಳ್ಳಾಳಿಗಳು ಜಾಸ್ತಿ ಆಗವ್ರೆ, ಅವರು ಕಂಟ್ರೋಲ್ ಆಗ್ಬೇಕು. ರೈತರು 2 ಗಂಟೆ ಮೇಲೆ ಬರ್ಬೇಕು. ನಾವೆಲ್ಲ ಸ್ವಚ್ಛತೆ ಮಾಡಿ ಇಟ್ಟಿರ್ತೀವಿ, ನಿಮ್ನ ಯಾರು ಮಾರಬೇಡಿ ಅಂತ ನಾವ್ ಯಾರು ಹೇಳಿಲ್ಲ ಸರ್. 2 ಗಂಟೆ ಮೇಲೆ ಬನ್ನಿ ಅಂತಲೇ ನಾವ್ ಹೇಳ್ತಾ ಇರೋದು ಸರ್. ಇವರು ಬೇಕು ಬೇಕು ಅಂತ ಕಿಡಿಗೇಡಿಗಳು, ತಕ್ಕ ಮಾರೋ ದಳ್ಳಾಳಿಗಳು ಈ ಕೆಲಸ ಮಾಡ್ತಾರವ್ರು. ರೈತರು ಯಾರು ಈ ತರ ಮಾಡ್ತಾ ಇಲ್ಲ. ಆಯ್ತು, ನೀವು ಮಾಡ್ತಾ ಇರೋದು ಸರಿ ಅಂತ ಹೇಳ್ತಾವ್ರೆ.
10-10 ಕೆಜಿ ಎಲ್ಲ ಕೊಡ್ತಾರೆ ಸರ್ ಇಲ್ಲಿ.
ಬಂಡಿ ಈಗ ಬಂಡಿ ಪಾಳ್ಯದಲ್ಲಿ ಒಂದು ತುಂಬ್ಕೊ ಬರ್ತಾರೆ, ಇಲ್ಲಿ 10-10 ಕೆಜಿ ಕೊಡ್ತಾವ್ರೆ. 10-10 ಕೆಜಿ ಒಳಗಡೆ ಏನ್ ನಾವ್ ಮಾಡಮ್ಮ?
ಅದಕ್ಕೆ
1 ರೂಪಾಯಿ ಸಂಪಾದನೆ ಇಲ್ಲ, ಏನಿಲ್ಲ. ರೈತರದ್ದೇನು ಸಮಸ್ಯೆ ಇಲ್ಲ. ತಕ್ಕ ಮಾರೋರ್ದ ದಳ್ಳಾಳಿಗಳು ಇವ್ರನ್ನ ಎತ್ ಕೊಟ್ಕೊಂಡು ಮಾಡ್ತಾ ಇರೋದು ಸಹ. ಅವ್ರು ಏನೇ ಮಾಡಿದ್ರು 2 ಗಂಟೆ ಮೇಲೆ ಬರ್ಬೇಕಷ್ಟೇನೆ. ಯಾರೇ ಬಂದ್ರು 2 ಗಂಟೆ ಮೇಲೆ ಒಳಗಡೆ ಬಿಡಲ್ಲ ಸರ್.
ಅವ್ರು ಹೊಟ್ಟೆ
ಅದಾಯ್ತು, ದಳ್ಳಾಳಿಗಳು ಯಾರು ಮಾರ್ಕೂಡ್ದು. ಇಲ್ಲಿ ಆರಾಮ್ಸಿಂದ ತಕೊಂಡ್ಬಂದು ಇಲ್ಲಿ ಒಂದು ಡಬಲ್ ವ್ಯಾಪಾರ ಹೇಳಿ ಅವರು ರೈತರು ತಾವ ಮಾಲ್ತಿರಾಗಿದೆ. ಇವ್ರುಗಳು ಲಾಟ್ ಲಾಟ್ಲ ಮಡಿಕೊಂಡು ಹೆಚ್ಚಾಗಿ ಕೊಟ್ಕೊಂಡು ಒಂದು 200 ರೂಪಾಯಿ ಆದ್ರೆ 400 ರೂಪಾಯಿ ಹೇಳ್ತಾರ ಸರ್. ರೈತರು ತಾವು 100 ರೂಪಾಯಿ ತಗೊಂಡಿರ್ತಾರ, ಇವರು 400 ರೂಪಾಯಿ ಹೇಳ್ತಾರೆ. ಅವ್ರ ಹತ್ರ ಕೊಂಡ್ಕೊಂಡು ನಾವು ಮಾರಕ್ಕಾಗಲ್ಲ ಸರ್. ಇಲ್ಲಿ ದಳ್ಳಾಳಿಗಳು ನಿಲ್ಬೇಕು, 2 ಗಂಟೆ ಮೇಲೆ ರೈತರು ಬರ್ಬೇಕು, ವ್ಯಾಪಾರ ಮಾಡ್ಬೇಕು. ಬೆಳಿಗ್ಗೆ 7 ಗಂಟೆಗೆ ಖಾಲಿ ಮಾಡ್ಕೊಂಡು ರೈತರು ಹೋಗ್ಬೇಕು. ಪ್ರೇಮ.
ಶಂಭುಲಿಂಗ ಸ್ವಾಮಿ ಅಂತ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕರು. ಇರಮ್ಮ, ನಾವು ಇಲ್ಲಿ ಸ್ವಚ್ಛತೆಗೋಸ್ಕರ ರೈತರು ಮತ್ತು ರೈತರ ಹೆಸರಿನಲ್ಲಿ ದಳ್ಳಾಳಿಗಳು, ಎಸ್ಪೆಷಲಿ ದಳ್ಳಾಳಿಗಳು ದಿನದ 24 ಗಂಟೆ ಟೈಮು ವೆಹಿಕಲ್ಗಳನ್ನ ಇಲ್ಲಿಂದ ತೆಗಿಯಲ್ಲ. ಮಳದಿಂದ 24 ಗಂಟೆ ಟೈಮು ನಿಲ್ಲಿಸ್ಕೊಂಡಾಗ ನಾವು ಸ್ವಚ್ಛತೆಗೆ ನಾವು ಇದು ಮಾಡ್ತಾರೆ. ಮೀಡಿಯಾದವರು ಅವರಿವರು ಬಂದು ನಮಗೆ ಈಗ ಬೇಸಿಗೆ ಕಾಲ, ಈಗ ಕಾಯಿಲೆಗಳು ಜಾಸ್ತಿ ಆಯ್ತವ, ನೊಣಗಳು ಜಾಸ್ತಿ ಆಗಿದಾವೆ. ಹಂಗಾಗಿ ಸ್ವಚ್ಛತೆ ಮಾಡೋಣ ಅಂತ ಅಂದ್ಬಿಟ್ಟು ನಾವು 2 ಗಂಟೆ ಟೈಮ್ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ. 2 ಗಂಟೆ ನಾವು ಸ್ವಚ್ಛ ಮಾಡ್ತಾ 11ರಿಂದ 1 ಗಂಟೆ ತನಕ ನಮ್ಗೆ ಅವಕಾಶ ಮಾಡಿಕೊಡಿ, ಆ ಟೈಮಲ್ಲಿ ಬರೋದು ಬೇಡ, ನೀವು ಒಳಗಡೆ ಸ್ವಚ್ಛತೆ ಮಾಡ್ಕೊಂಡು ಆಮೇಲೆ ಬನ್ನಿ ಅಂತ ನಾವು ಹೇಳ್ತಾ ಇದ್ದೀವಿ. ಆ ದಳ್ಳಾಳಿಗಳಿಗೆ ಅದು ಇಷ್ಟ ಆಯ್ತಾ ಇಲ್ಲ, ಅದಕ್ಕೋಸ್ಕರ ರೋಡ್ ಅಡ್ಡ ಹಾಕಿ ಅವರು ಸ್ಟ್ರೈಕ್ ಮಾಡ್ತಾಯಿದ್ದಾರೆ. ಇವಾಗ ನಾವು ಒಳಗಡೆ ಈಗ ನೋಡಿ ಅಲ್ಲಿ ಈಗ ಎಷ್ಟು ಗಲೀಜಿದೆ ಎಷ್ಟಿದೆ ಅಂತ ಅಂದ್ಬಿಟ್ಟು ನೋಡಿ, ಆ ಸ್ವಚ್ಛತೆ ಮಾಡೋದು ಬೇಡವಾ?
24 ಗಂಟೆ ಟೈಮು ಇವರು ಅಲ್ಲಿ ಕೂತ್ಕೊಂಡು ಮಾಲ್ ತಗೊಂಡು ಇಲ್ಲೇ ಮಾಡ್ಕೊಂಡು ಇಲ್ಲೇ ಮನೆ ಮಾಡ್ಕೊಂಡು ಇರೋ ಥರ ಮಾಡೋದಾದ್ರೆ ನಾವು ಸ್ವಚ್ಛತೆಗೆ ಆದ್ಯತೆ ಕೊಡೋದು ಹೆಂಗೆ? ಆ ಕಾರಣಕ್ಕಾಗಿ ನಾವು ಇದು ಮಾಡ್ತಾಯಿದ್ದೀವಿ. ಡ್ರಿಂಕ್ಸು, ಗಾಂಜಾ ಹೊಡೆಯೋದು ಪ್ರತಿಯೊಂದು ಇದಿಲ್ಲಿ ಆ್ಯಕ್ಟಿವಿಟೀಸ್ಗಳು ಇವರಿಂದ ಜಾಸ್ತಿ ಆಗದ. ಮಾತು ಎತ್ತಂದ್ರೆ ರೈತ ಸಂಘ ಸಾಲ ಹಾಕ ಬರ್ತಾರೆ ಇವರು. ರೈತರಲ್ಲ ಅವರು, ರೈತ ಸಂಘ ಸಾಲಗಳನ್ನ ಒಂದಷ್ಟು ತರಿಸ್ಕೊಂಡು ಹಾಕೊಳ್ಳೋದು. ಹಾಂ, ಏನು ಹೇಳಿ? ನಾವು ಒಂದು 2 ಗಂಟೆ ಟೈಮು ನಮ್ಗೆ ಅವಕಾಶ ಬೇಕು ಕ್ಲೀನ್ ಮಾಡೋಕ್ಕೆ, ಸ್ವಚ್ಛತೆ ಮಾಡೋಕ್ಕೆ ಅವಕಾಶ ಬೇಕಷ್ಟೇ. ಡೈಲಿ 1 ಗಂಟೆ ಮೇಲೆ ಬರಲಿ, ಬೆಳಗಾನ ಮಾಡಲಿ, ಬೆಳಗ್ಗೆ 4 ಗಂಟೆಯಿಂದ 10 ಗಂಟೆ ಗಂಟು ಮಾರಲಿ, 10ರಿಂದ 1 ಗಂಟೆ ಗಂಟೆ ಟೈಮ್ ಕೊಡಲಿ ಅಷ್ಟೇ.
ಇಲ್ಲಿ ಜಾಸ್ತಿ ಹಿಂಸೆ ಆಗಿರೋದ್ರಿಂದ ಗಾಡಿ 24 ಗಂಟೆ ಟೈಮ್ ಒಬ್ಬ ರೈತ ಬಂದು ಇರಲ್ಲ ಸಾ.